ಶ್ರೀ ಗುರುಭ್ಯೋ ನಮಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಎಲ್ಲ ಆಸ್ತಿಕರಿಗೆ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ನಾವು ಮರಣೋತ್ತರ ಜೀವನ ಅಂತ ಹೇಳುವಂತಹ ವಿಚಾರದಲ್ಲಿ ಒಂದು ಗಮನವನ್ನು ಹರಿಸಿದ್ವೆ. ಎರಡು ಸಂಚಿಕೆಗಳು ಮುಂದುವರೆದಿತ್ತು. ಮಧ್ಯದಿಂದ ಸ್ವಲ್ಪ ಸಮಯ ವಿಳಂಬ ಆಯಿತು ಬೇರೆ ಬೇರೆ ಕಾರಣಾಂತರಗಳಿಂದ. ಈಗ ಪುನಃ ಆ ವಿಷಯವನ್ನು ಮುಂದುವರಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಒಂದು ವಿಷಯವನ್ನು ಪ್ರಾರಂಭ ಮಾಡಿದ ಮೇಲೆ ಅದಕ್ಕೆ ಒಂದು ಅಂತ್ಯವನ್ನು ನಾವು ಕೊಡಬೇಕು. ಮಧ್ಯದಲ್ಲಿ ಮಾತಾಡಿ ಅದು ನಿಲ್ಲಿಸುವಂಥದ್ದು ಸರಿಯಾದದ್ದಲ್ಲ. ಆದ್ದರಿಂದ ಹಿಂದಿನ ಸಂಚಿಕೆಗಳಲ್ಲಿ ಮರಣೋತ್ತರ ಜೀವನ, ಮರಣ ಆದ ಮೇಲೆ ಜೀವಾತ್ಮನ ಸ್ಥಿತಿಗತಿಗಳೇನು, ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಲಿಂಗ ಶರೀರ ಇತ್ಯಾದಿಗಳ ಬಗ್ಗೆ, ಊರ್ಧ್ವಲೋಕದ ಪ್ರಯಾಣದ ಬಗ್ಗೆ ಇಲ್ಲಿಯವರೆಗೆ, ಮತ್ತೆ ಪಂಚಾಗ್ನಿ ವಿದ್ಯೆ ಅಂತ ಹೇಳುವಂತಹ ವಿಚಾರದ ಬಗ್ಗೆ ನಾವು ಮಾತಾಡಿದ್ವಿ. ಈಗ ಅದರ ಮುಂದಿನ ವಿಷಯವನ್ನು ನಾನು ಪ್ರಯ ಪ್ರವೇಶ ಮಾಡ್ತೇನೆ. ಎಲ್ಲಿಂದ ಅಂತ ಕೇಳಿದರೆ, ಮರಣ ಆದ ಮೇಲೆ ಜೀವಾತ್ಮನ ಊರ್ಧ್ವಲೋಕದ ಪ್ರಯಾಣದ ಬಗ್ಗೆ. ಈಗ ಒಬ್ಬ ವ್ಯಕ್ತಿಯ ಮರಣ ಆಯಿತು. ಮರಣ ಆದ ಮೇಲೆ ಹದಿಮೂರು ದಿವಸಗಳವರೆಗೆ ಕ್ರಿಯಾಭಾಗಗಳನ್ನೆಲ್ಲ ಮಾಡ್ತದೆ. ಯಾರು? ಅವನ ಪುತ್ರನಾದವನು ಅಥವಾ ಸಂಬಂಧಿಕನಾದವನು. ಹೋದಂತಹ ಜೀವಾತ್ಮಕ್ಕೆ ಸ್ವರ್ಗಾದಿ ಉತ್ತಮ ಲೋಕ ಪ್ರಾಪ್ತಿಯಾಗಬೇಕು ಎಂಬಂತಹ ಉದ್ದೇಶದಿಂದ. ಅದಾದ ಮೇಲೆ ಆ ಜೀವಾತ್ಮ ತಾನು ಎಲ್ಲಿಗೆ ಹೋಗಿ ಮುಟ್ಟಬೇಕು ಅಲ್ಲಿಗೆ ಪ್ರಯಾಣವನ್ನು ಪ್ರಾರಂಭ ಮಾಡುತ್ತದೆ ಅಂತ. ಹದಿಮೂರನೇ ದಿವಸಕ್ಕೆ ಅದು ಹೋಗಿ ವೈಕುಂಠ ಲೋಕವನ್ನೋ ಸ್ವರ್ಗವನ್ನೋ ಅಥವಾ ನರಕವನ್ನೋ ಮುಟ್ಟುವುದಿಲ್ಲ. ಅದಕ್ಕೆ ಒಂದಷ್ಟು ಸಮಯ ಬೇಕಾಗ್ತದೆ. ನಾವು ಒಂದು ದೂರದ ಊರಿಗೆ ಹೊರಟ್ರೆ ಏನೋ ಒಂದೆರಡು ಗಂಟೆಗಳಲ್ಲಿ ಹೋಗಿ ಮುಟ್ಟುವುದಿಲ್ಲ, ಒಂದಷ್ಟು ಗಂಟೆಗಳ ಪ್ರಯಾಣವನ್ನೇ ಮಾಡಬೇಕಾಗ್ತದೆ. ಹಾಗೆ ಈ ಸೂಕ್ಷ್ಮ ಶರೀರವನ್ನು ಇಟ್ಟುಕೊಂಡಂತಹ ಜೀವಾತ್ಮವು ತಾನು ಹೋಗಿ ಮುಟ್ಟಬೇಕಾದಂತಹ ಸ್ಥಳಕ್ಕೆ ತಲುಪಲಿಕ್ಕೆ ಸಾಮಾನ್ಯವಾಗಿ ಒಂದು ವರ್ಷಗಳ ಒಂದು ಅವಧಿ ಬೇಕಾಗ್ತದೆ. ಆಗ ಏನು ಅದರ ಸ್ಥಿತಿಗತಿಗಳು, ಏನದು, ಅದರ ಬಗ್ಗೆ ಒಂದು ದೊಡ್ಡ ಚಿಂತನೆಯನ್ನೇ ನಮ್ಮ ಹಿರಿಯರು ಹರಿಸಿದ್ದಾರೆ. ಗರುಡ ಪುರಾಣದಲ್ಲಿ ಸಾಕ್ಷಾತ್ ಶ್ರುತಿಯಲ್ಲಿಯೂ ಕೂಡ ಅದರ ಬಗ್ಗೆ ವಿಷಯಗಳನ್ನು ನಾವು ಕಾಣಬಹುದು. ಆ ಜೀವಾತ್ಮವು ಯಮನ ಪುರಿಗೆ ಪ್ರಯಾಣವನ್ನು ಮಾಡ್ತದೆ. ಯಮ ಅಂತ ಹೇಳಿದ ಕೂಡಲೇ ನಾವು ಹೆರಡು ಹೆದರುತ್ತೇವೆ. ಯಮ ಶಬ್ದಕ್ಕೆ ಅಂತಹ ವಿಶೇಷವಾದಂತಹ ಅರ್ಥ ಇಲ್ಲ. ಯಮ ಅಂತ ಹೇಳಿದರೆ ಪಿತೃಗಳಿಗೆ ರಾಜ ಅಂತ ಅರ್ಥ. ಸ್ವತಂತ್ರವಾಗಿ ಅವನೂ ಕೂಡ ಏನೂ ಮಾಡುವವನಲ್ಲ.
ಆ ಜೀವಾತ್ಮನ ಕರ್ಮಗಳಿಗೆ ಅನುಸಾರವಾಗಿ ಅವರಿಗೆ ಶಿಕ್ಷಿಸುವವನು, ಸ್ವರ್ಗಾದಿ ಉತ್ತಮ ಲೋಕವನ್ನು ಕೊಡುವವನು ಅಥವಾ ನಾರಕೀಯ ಲೋಕವನ್ನು ಕೊಡುವುದು ಮಾತ್ರ ಆ ಯಮನ ಕರ್ತವ್ಯ. ಇದನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಆ ಕೆಲಸವನ್ನು ಮಾತ್ರ ಯಮನು ಮಾಡ್ತಾನೆ. ಪಿತೃರಾಜ ಅಂತ ಅವನಿಗೆ ಹೆಸರುಂಟು. ಋಗ್ವೇದದಲ್ಲಿ ಒಂದಷ್ಟು ಸೂಕ್ತದಲ್ಲಿ ಯಮನ ಸ್ತುತಿಯನ್ನೇ ಮಾಡಿದ್ದಾರೆ. ಹಾಗಿರುವಾಗ ಅಂತಹ ಊರ್ಧ್ವಲೋಕಕ್ಕೆ ಪ್ರಯಾಣವನ್ನು ಮಾಡುವಾಗ ಬಹಳ ಬಹಳ ಒಂದು ವಿಶೇಷವಾದಂತಹ ವಿಚಾರ ವೇದಮಂತ್ರ ಹೇಳ್ತಾ ಇದೆ. ಅತಿದ್ರವಸಾರಮೇಯೌ ಶ್ವಾನೌ ಚತುರಕ್ಷೌ ಶಬಲೌ ಸಾಧುನಾ ಪಥ ಅಥಾ ಪಿತೃನ್ ಸುವಿದತ್ರಾಂಗ್ ಉಪೇಹಿ ಯಮೇನ ಯೇ ಸಧಮಾದಂ ಮದಂತಿ ಇಂತ ಕರ್ತೃವಾದವನು ಅಥವಾ ತೀರಿ ಹೋದವನ ಪುತ್ರನಾದವನು ಪ್ರಾರ್ಥನೆಯನ್ನು ಮಾಡ್ತಾನೆ. ಯಾವಾಗ ಆ ಶವವನ್ನು ಹಿಡಿದುಕೊಂಡು ಸ್ಮಶಾನಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಈ ಮಂತ್ರಗಳಿಂದ ಸ್ಮ ಅವನು ಏನು ಸ್ಮರಣೆಯನ್ನು ಮಾಡ್ತಾನೆ, ಪ್ರಾರ್ಥಿಸ್ತಾನೆ. ಏನು ಈ ಮಂತ್ರದ ಅರ್ಥ ಹಾಗಾದರೆ? ಬಹಳ ಅದ್ಭುತವಾದಂತಹ ಅರ್ಥ ಇದೆ. ಎಲೈ ಪ್ರೇತವೇ, ಉತ್ತಮವಾದಂತಹ ಮಾರ್ಗವನ್ನು ನೀನು ಅನುಸರಿಸು. ಸರಮೆಯ ಪುತ್ರರಾದಂತಹ ಏನು ಎರಡು ಶ್ವಾನಗಳಿವೆ, ನಾಯಿಗಳಿವೆ, ಅವುಗಳು ವಿಚಿತ್ರವಾಗಿವೆ. ನಾಲ್ಕು ಕಣ್ಣುಗಳನ್ನು ಹೊಂದಿಕೊಂಡಂತಹ ನಾಯಿಗಳಿವೆ. ಎಲ್ಲಿ? ಯಮನ ಆಸ್ಥಾನದಲ್ಲಿ ಅಥವಾ ಯಮಲೋಕಕ್ಕೆ ಹೋಗುವಂತಹ ದಾರಿಯಲ್ಲಿ. ಅವುಗಳಿಂದ ತಪ್ಪಿಸಿಕೊಂಡು ನೀನು ದಾಟಿ ಹೋಗು. ಅನಂತರ ನಮ್ ನಿನ್ನ ಹಿಂದಿನ ಯಾವ ಪಿತೃಗಳು ಯಮನ ಜೊತೆಯಲ್ಲಿ ಸೇರಿ ಸಂತೋಷವನ್ನು ಪಡ್ತಾ ಇದ್ದಾರೋ ಆ ಪಿತೃಗಳ ಜೊತೆಯಲ್ಲಿ ನೀನು ಹೋಗಿ ಸೇರು ಎಂಬುದಾಗಿ ಕತ್ ಕರ್ತೃವಾದವನು ಈ ಮಂತ್ರಗಳಿಂದ ಪ್ರಾರ್ಥನೆಯನ್ನು ಮಾಡ್ತಾನೆ. ಇಲ್ಲಿ ಬಹಳ ಗಮನಿಸಬೇಕಾದಂತಹ ವಿಚಾರ ಅಂತ ಹೇಳಿದ್ರೆ, ಯಮನ ಆಸ್ಥಾನದಲ್ಲಿ ದಾರಿಯನ್ನು ಕಾಯಲಿಕ್ಕೆ ಎರಡು ನಾಯಿಗಳಿವೆ ಅಂತೆ. ಅವನು ಕೂಡ ನಾಯಿಯನ್ನು ಸಾಕ್ತಾ ಇದ್ದ ನೋಡಿ, ವೇದ ಹೇಳ್ತಾ ಉಂಟು. ಆದ್ರಿಂದ ಇವತ್ತು ನಾವು ಕೂಡ ಮನೆಯಲ್ಲಿ ನಮ್ಮ ರಕ್ಷಣೆಗೋಸ್ಕರವಾಗಿ ನಾಯಿಗಳನ್ನು ಸಾಕ್ತೇವೆ. ಜಗತ್ತಿನಲ್ಲಿ ಎಷ್ಟೋ ಪಶುಗಳಿವೆ, ಹಂದಿ ಇದೆ, ಕುರಿ ಇದೆ, ಅದನ್ನೇ ಯಾಕೆ ಸಾಕುವುದಿಲ್ಲ, ನಾಯಿಯನ್ನೇ ಯಾಕೆ ಸಾಕ್ತೇವೆ? ನಿಯತ್ತಿಗೆ ಹೆಸರಾದಂತಹ ಪ್ರಾಣಿ ಅಂತ ಹೇಳಿದ್ರೆ ನಾಯಿ, ಅದಕ್ಕೆ ಸಮನಾದದ್ದು ನಿಯತ್ತಿಗೆ ಬೇರೆ ಯಾವುದೂ ಕೂಡ ಇಲ್ಲ. ಹಾಗೆ ಯಮನೂ ಕೂಡ ನಾಯಿಗಳನ್ನು ಸಾಕ್ತಾ ಇದ್ದ. ಅದಕ್ಕೆ ಏನು ಕೆಲಸ ಅಂತ ಕೇಳಿದ್ರೆ, ಬಂದಂತಹ ಜೀವಾತ್ಮವು ಅತಿ ಪಾಪಿ ಅಂತ ಆದರೆ ಅದರ ಮೇಲೆ, ಆ ಜೀವಾತ್ಮನ ಮೇಲೆ ಏನ್ ಮಾಡ್ತಿತ್ತು ಆ ನಾಯಿಗಳು ಹಾರಿ ತೊಂದರೆಯನ್ನು ಕೊಡ್ತಿದ್ವು. ಅವನು ಪುಣ್ಯಾತ್ಮನು ಅಂತಾದರೆ ಅದಕ್ಕೆ ಆ ಜೀವಾತ್ಮನನ್ನು ಬಹಳ ಸ್ವಾಗತದಿಂದ ಯಮಲೋಕಕ್ಕೆ ಕಳಿಸ್ತಿದ್ದುವು ಅಂತ ವೇದ ಮಂತ್ರಗಳು ಹೇಳ್ತಾ ಇದೆ. ಯಾಕೆ ನಾನು ಹೇಳಿದ್ದು ಕೇಳಿದರೆ, ಮನುಷ್ಯನಿಗೆ ಮತ್ತೆ ನಾಯಿಗೆ ಈಗ ಒಂದು ಇರುವಂತಹ ಸಂಬಂಧ. ಹಾಗಂತ ಹೇಳಿ ಯಮನು ಆ ನಾಯಿಗಳನ್ನು ತನ್ನ ಆಸ್ಥಾನದ ಒಳಗೆ ಬಿಡ್ತಿರ್ಲಿಲ್ಲ ಅಂತೆ. ಅದಕ್ಕೆ ಎಲ್ಲಿ ಜಾಗೆ ಹೊರಗೆ ಆ ಮಾರ್ಗವನ್ನು ಕಾಯುವಂಥದ್ದು. ಬಂದಂತಹ ಜೀವಾತ್ಮ ಪುಣ್ಯಾತ್ಮನೋ ಪಾಪಾತ್ಮನೋ ಅಂತ ತಿಳಿದುಕೊಂಡು ಯಮನ ಒಂದು ನಿರ್ದೇಶನಕ್ಕೆ ಅನುಸಾರವಾಗಿ ಕೆಲಸವನ್ನು ಮಾಡುವಂಥದ್ದು. ಯಾಕೆ ಅಂತ ಕೇಳಿದ್ರೆ, ಈಗ ನಾಯಿಯನ್ನು ಮನೆಯಲ್ಲಿ ನಾವು ನೋಡ್ತೇವೆ, ಮನೆಯ ಒಳಗೆ, ಮನೆಯ ಮಲಗುವ ಕೋಣೆಗೆ, ಅಡಿಗೆ ಕೋಣೆಗೆ ಎಲ್ಲದಕ್ಕೂ ಕೂಡ ನಾವು ನಾಯಿಯನ್ನು ಬಿಡ್ತೇವೆ. ಹಾಗೆ ಅದೆಲ್ಲ ಸರಿಯಾದದ್ದಲ್ಲ. ಅದರ ಸ್ಥಾನ ಏನುಂಟು ಅಲ್ಲಿ ಅದನ್ನು ಸಾಕುವಂಥದ್ದು. ಪ್ರೀತಿಸಬೇಕು, ಅದು ಒಂದು ಪ್ರಾಣಿ ಪ್ರೀತಿಸಬೇಕು. ಆದರೆ ಗೊತ್ತಾಯ್ತಾ, ಅದನ್ನು ಇಡೀ ಮನೆಯ ಒಳಗೆ ತಿರುಗುವಂತಹ ವ್ಯವಸ್ಥೆ ಮಾಡುವಂಥದ್ದು ಸರಿಯಲ್ಲ. ಇದನ್ನೆಲ್ಲವನ್ನೂ ಕೂಡ ನಮಗೆ ವೇದ ಹೇಳ್ತಾ ಇದೆ, ಗೊತ್ತಾಯ್ತಾ? ಹಾಗಾದ್ರೆ ಆ ನಾಯಿಗಳ ಲಕ್ಷಣವನ್ನು ಕೂಡ ವೇದ ಮಂತ್ರ ಹೇಳ್ತದೆ. ಹೇಗಿತ್ತು ಆ ನಾಯಿಗಳು ನೋಡ್ಲಿಕ್ಕೆ? ಬಹಳ ವಿಕಾರವಾಗಿತ್ತು ಅಂತ ಹೇಳ್ತದೆ. ಅತಿದ್ರವ ಸಾರಮೇ ಯೌ ಶ್ವಾನೌ ಅಂತ ಹೇಳಿದಂತಹ ಮಂತ್ರ, ಅದರ ಮುಂದಿನ ಮಂತ್ರ ಯೌತೇ ಶ್ವಾನೌ ಯಮರಕ್ಷಿತಾರೌ ಚತುರಕ್ಷೌ ಪಥಿರಕ್ಷೀ ನೃಚಕ್ಷಸೌ ತಾಭ್ಯಾಮೇನಂ ಪರಿದೇಹಿ ರಾಜನ್ ಸ್ವಸ್ತಿ ಚಾಸ್ಮಾ ಅನಮೀವಂಚ ದೇಹಿ ಅಂತ ಕರ್ತೃವಾದವನು ಪ್ರಾರ್ಥನೆಯನ್ನು ಮಾಡ್ತಾನೆ. ಕರ್ತೃವಾದವನಿಗೆ ಮುಖ್ಯವಾದಂತಹ ಗುರಿ ಏನು? ತನ್ನ ಪಿತೃವಿಗೆ ಉತ್ತಮ ಲೋಕ ಪ್ರಾಪ್ತಿಯಾಗಬೇಕು, ಯಾವುದೇ ಕಷ್ಟ ನಷ್ಟ ನೋವುಗಳು ಸಂಭವಿಸಬಾರದು ಅಂತ. ಆದ್ದರಿಂದ ಇಂತಹ ಮಂತ್ರಗಳಿಂದ ಅವನು ಸ್ತುತಿಯನ್ನು ಮಾಡ್ತಾ ಇದ್ದಾನೆ. ಯೌತೆ ಶ್ವಾನವು, ಎರಡು ನಾಯಿಗಳು, ಅಲ್ಲಿ ದ್ವಿವಚನ ಪ್ರಯೋಗವನ್ನು ನಾವು ಕಾಣಬಹುದು. ಅದರ ಹೆಸರು ಏನು? ದೇವಶುನಿಗಳು ಅಂತ. ಸರಮ ಮತ್ತೆ ಪಣಿ ಅಂತ ಹೇಳುವಂತಹ ಎರಡು ನಾಯಿಗಳು, ಅದರ ಹೆಸರು ಕೂಡ ಉಲ್ಲೇಖ ಇದೆ, ಉಲ್ಲೇಖ ಮಾಡಿದ್ದಾರೆ ಹೆಸರನ್ನು ಕೂಡ. ಯಮರಕ್ಷಿತಾರವು, ಯಮನಿಂದ ರಕ್ಷಿಸಲ್ಪಡ್ತಿರುವವು. ಚತುರಕ್ಷವು, ಎಲ್ಲ ಲೋಕದಲ್ಲಿ ಕಾಣುವಂತಹ ನಾಯಿಗಳಿಗೆ ಎರಡು ಕಣ್ಣು, ಆ ಯಮನಲ್ಲಿರುವಂತಹ ನಾಯಿಗಳಿಗೆ ನಾಲ್ಕು ಕಣ್ಣು. ನೋಡಿ, ಅದು ವಿಕಾರ, ಅದರ ರೂಪವೇ ವಿಕಾರವಾದದ್ದು. ಅಂಥದ್ದನ್ನೆಲ್ಲ ನೋಡುವಾಗ ನಮಗೆ ಏನಾಗ್ತದೆ? ಹೆದರಿಕೆಯಾಗಿ ಹೋಗ್ತದೆ. ನಮಗೆ ಅಷ್ಟೇ, ಸಾಮಾನ್ಯ ನಮ್ಮ ಜೀವನದಲ್ಲಿ ನಾವು ನೋಡುವಂತಹ ಒಂದು ವಸ್ತುಗಳನ್ನು, ಜೀವಿಗಳನ್ನು ಬಿಟ್ಟು ಏನೋ ವ್ಯತ್ಯಸ್ತವಾದಂತಹ ಇಂದ್ರಿಯಗಳನ್ನು ಇಟ್ಟುಕೊಂಡಂತಹ ವ್ಯಕ್ತಿಗಳನ್ನು, ಪ್ರಾಣಿಗಳನ್ನು ನೋಡಿದಾಗ ನಾವು ಬಹಳ ಹೆದರಿ ಹೋಗ್ತೇವೆ, ಗೊತ್ತಾಯ್ತಾ? ರಾತ್ರಿ ನಿದ್ರೆಯಲ್ಲಿಯೂ ಕೂಡ ಕನಸಿನಲ್ಲಿ ವಿಕಾರವಾದಂತಹ ರೂಪ ಬಂತು ಅಂತಾದ್ರೆ ಎರಡು ದಿವಸ ಮತ್ತೆ ನಿದ್ರೆಯೇ ಬರುವುದಿಲ್ಲ, ಗೊತ್ತಾಯ್ತಾ? ನಾವು ಹೆದರಿ ಹೋಗ್ತೇವೆ. ಹಾಗೆ ಆ ಬರುವಂತಹ ಜೀವಾತ್ಮ ಯಾರಿದ್ದಾನೆ ಅವನು ಆ ನಾಯಿಗಳ ವಿಕಾರವಾದಂತಹ ರೂಪವನ್ನು ನೋಡಿ ಹೆದರಿ ಹೋಗ್ತಾನೆ. ಚತುರಕ್ಷವು, ನಾಲ್ಕು ಕಣ್ಣುಗಳುಂಟು. ಶಬಲವು ಚತುರ ಪಥಿರಕ್ಷಿ ನೃಚಕ್ಷಸೌ. ಪಥಿರಕ್ಷಿ ಅಂತ ಹೇಳಿದ್ರೆ ಆ ದಾರಿಯನ್ನು ರಕ್ಷಿಸುವವು. ನೃಚಕ್ಷಸೌ ಬಹಳ ವಿಲಕ್ಷಣವಾದಂತಹ ಗುಣವನ್ನು ಹೊಂದಿದವು. ತಾಭ್ಯಾಮೇನಂ, ಆ ಎರಡು ನಾಯಿಗಳಿಂದ ಈ ಪ್ರೇತವನ್ನು, ಏನಂ ಈ ಪ್ರೇತವನ್ನು ಪರಿದೇಹಿರಾಜನ್ ರಕ್ಷಿಸು. ಸ್ವಸ್ತಿ ಚ ಆಸ್ಮಾ, ಈ ಪ್ರೇತವು ಬರುವಂತಹ, ಗೊತ್ತಾಯ್ತಾ, ಆ ದಾರಿ ಏನುಂಟು ಅದು ಮಂಗಳಕರವಾಗಲಿ, ಮತ್ತೆ ಆ ಪ್ರೇತವು ಆರೋಗ್ಯಪೂರ್ಣವಾಗಿರಲಿ, ಆ ಅಂತಹ ಒಂದು ಅನುಗ್ರಹವನ್ನು ಮಾಡು ಎಂಬುದಾಗಿ ಯಮನನ್ನು ಕುರಿತಾಗಿ ಪ್ರಾರ್ಥನೆಯನ್ನು ಮಾಡುವಂಥದ್ದು ಕಾಣಬಹುದು. ಹಾಗಿರುವಾಗ ನಾನು ಹೇಳಿದ ಹಾಗೆ ಬಹಳ ಕ್ರೂರಿಗಳಾದಂತಹ ಶ್ವಾನಗಳು ಅರ್ಥಾತ್ ನಾಯಿಗಳು ಪಾಪಾತ್ಮರಾದ್ರೆ ಹಿಂಸಿಸ್ತದೆ, ಪುಣ್ಯಾತ್ಮರಾದ್ರು ಅಂತಾದ್ರೆ ಏನು ಮಾಡುವುದಿಲ್ಲ, ಅದು ಅದು ಬಹಳ ಗೌರವದಿಂದ ಆ ದಾರಿಯನ್ನು ಬಿಟ್ಟು ಕೊಡ್ತದೆ ಅಂತ ವೇದ ಮಂತ್ರಗಳು ಹೇಳ್ತಾ ಇದೆ. ಹಾಗೆ ಊರ್ಧ್ವಲೋಕದ ಪ್ರಯಾಣವನ್ನು ಮಾಡ್ತದೆ. ಹದಿನೆಂಟನೆಯ ದಿವಸ, ಹದಿಮೂರು ಹದಿಮೂರು ದಿವಸದಗಳವರೆಗೆ ಉಂಟಲ್ಲ, ಆ ಹತ್ತು ದಿವಸದವರೆಗೆ ಹನ್ನೊಂದು ದಿವಸದವರೆಗೆ ಪ್ರೇತವಾಗಿರುತ್ತದೆ. ಹನ್ನೆರಡನೇ ದಿವಸ ಪಿತೃತ್ವ ಸಿಕ್ಕಿತು. ಅಲ್ಲಿಯವರೆಗೆ ಹತ್ತು ಹನ್ನೊಂದು ದಿವಸಗಳವರೆಗೆ ಅಲ್ಲಿಯೇ ಮನೆಯ ಸುತ್ತಮುತ್ತ ಅದು ತಿರುಗ್ತಾ ಇರುತ್ತದೆ. ಯಾಕೆ? ಆ ಮನೆಯ ಸಂಬಂಧ ಅದಕ್ಕೆ ಆ ರೀತಿಯಲ್ಲಿ ಇರ್ತದೆ. ಮನೆಯಲ್ಲಿ ಯಾವುದೋ ಒಂದು ಸಾಕಿದಂತಹ ಪ್ರಾಣಿ ಇರ್ಬೋದು, ನಾಯಿ ಅಥವಾ ಬೆಕ್ಕನ್ನು ನೀವು ಒಂದಷ್ಟು ದೂರ ಕೊಂಡು ಹೋಗಿ ಬಿಡಿ ಮನೆಯಿಂದ, ಎರಡು ದಿವಸ ಆದ ಮೇಲೆ ಹುಡುಕಿಕೊಂಡು ಅದು ಮನೆಗೆ ಬಂದೇ ಬರ್ತದೆ. ಹಾಗೆ ಇದು ನಮಗೆ ಅನುಭವ ವೇದ್ಯವಾದಂತಹ ವಿಚಾರ. ಹಾಗೆಯೇ ಆ ತೀರಿ ಹೋದಂತಹ ವ್ಯಕ್ತಿಯು ಕೂಡ ಮನೆಯ ಸಂಬಂಧದಿಂದಾಗಿ ಅಲ್ಲಿಯೇ ವಾಯುರೂಪದಲ್ಲಿ ತಿರುಗಿಕೊಂಡಿರ್ತಾನೆ. ಅದಕ್ಕೋಸ್ಕರವಾಗಿ ಒಂದು ನಿರ್ದಿಷ್ಟವಾದಂತಹ ಜಾಗದಲ್ಲಿ ನೀರು, ಹಾಲನ್ನು ನಾವಿಡ್ತೇವೆ ಅದರ ಸ್ವೀಕಾರಕ್ಕೋಸ್ಕರವಾಗಿ, ಗೊತ್ತಾಯ್ತಾ? ಆಮೇಲೆ ಹದಿಮೂರು ಹದಿನಾಲ್ಕು ದಿವಸದ ನಂತರ ಅದು ಏನು ಮಾಡ್ತದೆ, ಊರ್ಧ್ವಲೋಕದ ಕಡೆಗೆ ನಾನು ಹೇಳಿದ ಹಾಗೆ ಎಲ್ಲಿ ಮುಟ್ಟಬೇಕು ಅಲ್ಲಿಗೆ ತನ್ನ ಪ್ರಯಾಣವನ್ನು ಪ್ರಾರಂಭ ಮಾಡ್ತದೆ. ಅಷ್ಟು ಸುಲಭದಲ್ಲಿ ಮುಟ್ಲಿಕ್ಕೆ ಆಗ್ತದಾ? ಹದಿನಾರು ಪಟ್ಟಣಗಳನ್ನು ಅಥವಾ ಪುರಗಳನ್ನು ದಾಟಿ ಹೋಗಬೇಕದು. ಹದಿನಾರು ಪುರಗಳನ್ನು ನಮಗೆ ಪುರಾಣಗಳು ಉಲ್ಲೇಖ ಮಾಡುತ್ತದೆ. ಅದರ ಹೆಸರೇನು ಅಂತ ಕೇಳಿದರೆ, ಹೆಸರು ಕೇಳುವಾಗಲೇ ಹೆದರಿಕೆಯಾಗಿ ಹೋಗ್ತದೆ, ಬೇಡಪ್ಪ ನಮ್ಮ ಜನ್ಮದಲ್ಲಿ ನಾನು ಪಾಪಕರ್ಮಗಳನ್ನು ಮಾಡುವುದಿಲ್ಲ ಅಂತ. ಅದರ ಲಕ್ಷಣಗಳನ್ನು ಕೂಡ, ಆ ಪುರಗಳು ಯಾವ ರೀತಿಯಲ್ಲಿದೆ ಅಂತ ಹೇಳುವಂಥದ್ದನ್ನು ಕೂಡ ಪುರಾಣಗಳು ನಮಗೆ ವಿಸ್ತಾರವಾಗಿ ಮಾಹಿತಿಯನ್ನು ನೀಡ್ತಾ ಇದೆ. ಹಾಗಿರುವಾಗ ಅದರ ಹೆಸರು ಈ ರೀತಿಯಲ್ಲಿದೆ: ಯಾಮ್ಯಪುರ, ಸೌರೀಪುರ, ನಗೇಂದ್ರ ಭವನ, ಗಂಧರ್ವನಗರ, ಶೈಲಾಗಮ, ಕ್ರೌಂಚ, ಕ್ರೂರಪುರ, ವಿಚಿತ್ರ ಭವನ, ಬಹ್ವಾಪದ, ದುಃಖದ, ನಾ ನಾಗಾ ನಾನಾಕ್ರಂದಪುರ, ಸುತಪ್ತ ಭವನ, ರೌದ್ರ, ಪಯೋವರ್ಷಣ, ಶೀತಾಢ್ಯ ಮತ್ತೆ ಬಹುಭೀತಿ ಅಂತ ಹೇಳುವಂತಹ ಹದಿನಾರು ಪುರಗಳನ್ನು ದಾಟಿ ಅದು ಹೋಗಬೇಕಾಗ್ತದೆ. ಹೋಗುವಾಗ ಎಲ್ಲ ಕಡೆಯಲ್ಲಿಯೂ ಕೂಡ ಅದಕ್ಕೆ ಬಹಳ ಸ್ವಾಗತ ಸಿಗ್ತದೆ ಅಂತ ತಿಳ್ಕೊಳ್ಳೋದು ಬೇಡ. ಬಹಳ ಪಾಪಿ ಅಂತಾದ್ರೆ ಬಹಳ ಕಷ್ಟವನ್ನು ಅನುಭವಿಸಬೇಕಾಗ್ತದೆ. ಪ್ರಯಾಣವನ್ನು ಮಾಡಿದ ಕೂಡಲೇ ಆ ಯಾಮ್ಯಪುರದ ಹತ್ರ, ಮೊದಲನೆಯ ಪುರದ ಹೆಸರು ಯಾಮ್ಯಪುರ ಅಂತ, ಅದರ ಹತ್ರ ಬರುವಾಗ ವೈತರಿಣಿ ನದಿ ಹರಿತಾ ಇರ್ತದೆ. ವೈತರಿ ವೈತರಣಿ ನದಿಯಲ್ಲಿ, ನಮ್ಮ ಇಲ್ಲಿ ನಡಿ ಹರಿಯುವಂತಹ ನದಿಯಲ್ಲಿ ನೀರು ಹರಿತದೆ, ಅಲ್ಲಿ ಹಾಗಲ್ಲ. ಆ ನದಿಯಲ್ಲಿ ರಕ್ತ ಮಾಂಸಗಳು ಹರಿತಾ ಇದೆ. ಇಂತಹ ವಿಚಿತ್ರವನ್ನು ನೋಡುವಾಗಲೇ ಆ ಜೀವಾತ್ಮನು ಕಂಗಾಲಾಗಿ ಹೋಗ್ತಾನೆ. ಯಮ ಭಟರು ಹಿಡ್ಕೊಂಡು ಅದನ್ನು ಆ ಜೀವಾತ್ಮನನ್ನು ಎಳಿತಾರೆ, ಬಾ ಬಾ ಅಂತ. ಬರದಿದ್ರೆ ಹೊಡಿತಾರೆ, ತಮ್ಮಲ್ಲಿರುವಂತಹ ಆಯುಧ ಪ್ರಹಾರವನ್ನು ಮಾಡ್ತಾರೆ. ಬಿಸಿ ಬಿಸಿಯಾದಂತಹ ನೀರಿನ ಬುಗ್ಗೆಗಳ ಕುಂಡಗಳಿವೆ. ಅಂತಹ ಕುಂಡಗಳನ್ನು ದಾಟಿ ಆ ಜೀವಾತ್ಮನು ಬರಬೇಕಾಗ್ತದೆ. ನೋಡಿ ಎಂತಹ ಒಂದು ಪರಿಸ್ಥಿತಿ ಅಂತ. ಇದನ್ನು ನೋಡುವಾಗ ಆ ಜೀವಾತ್ಮನು ಕೊರಗ್ತಾನಂತೆ. ಒಂದು ಶ್ಲೋಕ ಇದೆ, ಮಹತಾ ಪುಣ್ಯಯೋಗೇನ ಮಾನುಷಂ ಜನ್ಮ ಲಭ್ಯತೆ ಯತ್ಪ್ರಾಪ್ಯನ ಕೃತೋ ಧರ್ಮ ಕೀದೃಶೀಹಿ ಮಯಾ ಕೃತಂ ಅಂತ. ಆ ಏನು ಆ ಜೀವಾತ್ಮ ಕೊರಗನ್ನು ಪಟ್ಟುಕೊಳ್ತದಂತೆ. ಛೆ, ಎಂತಹ ಒಂದು ಮಹತಾ ಪುಣ್ಯಯೋಗೇನ, ಹಿಂದೆ ಮಾಡಿದಂತಹ ಪುಣ್ಯದಿಂದ ನನಗೆ ಮನುಷ್ಯ ಜನ್ಮ ಪ್ರಾಪ್ತಿ ಆಯಿತು. ಆದರೆ ಮನುಷ್ಯ ಜನ್ಮದಲ್ಲಿ ನಾನು ಧರ್ಮವನ್ನು ಮಾಡಲಿಲ್ಲ. ಕೀದೃಶಿಂಹಿ ಮಯಾ ಕೃತಂ, ನಾನು ಏನನ್ನು ಮಾಡಿ ಈಗ ಇಂತಹ ದುಃಖವನ್ನು ಅನುಭವಿಸ್ತಾ ಇದ್ದೇನೆ ಅಂತ ಅದು ತನ್ನನ್ನು ತಾನೇ ಏನ್ ಮಾಡ್ತದೆ, ಆ ಹೇಳಿಕೊಂಡು ತನ್ನನ್ನು ತನ್ನಲ್ಲಿಯೇ ಈ ವಿಷಯವನ್ನು ಹೇಳಿಕೊಂಡು ದುಃಖವನ್ನು ಬರ್ತದೆ ಅಂತ. ಮನುಷ್ಯ ಜನ್ಮ ನಮಗೆ ಇರುವಾಗ, ಜೀವ ಇರುವಾಗ ನಾವೇನ್ ಮಾಡ್ತೇವೆ, ಇನ್ನೊಬ್ಬರ ಬಗ್ಗೆ ನಾವು ಮಾತಾಡ್ತೇವೆ. ಅವನು ಸರಿ ಇಲ್ಲ, ಅವನು ಹಾಗೆ, ಇವನು ಹೀಗೆ, ಇವನು ನನಗೆ ಕೆಟ್ಟ ಮಾತನ್ನು ಆಡಿದ, ಅಥವಾ ನನ್ನ ಜಾಗವನ್ನು ಇವನು ಒಳಗೆ ಹಾಕಿದ ಅಂತ ನಾವು ಇನ್ನೊಬ್ಬರ ಮೇಲೆ ಆಪಾದನೆಯನ್ನು ಮಾಡ್ತೇವೆ. ನಾನು ಸರಿ ಇದ್ದೇನೆ ಅಂತ, ನಾನು ಸರಿ ಇದ್ದೇನೆ ನೂರಕ್ಕೆ ನೂರು, ಬೇರೆ ಯಾರೂ ಸರಿ ಇಲ್ಲ ಅಂತ ಹೇಳುವಂತಹ ಭಾವನೆ ನಮ್ಮಲ್ಲಿ ಇರುತ್ತದೆ. ಆದರೆ ಅಲ್ಲಿ ಹೋದ ಮೇಲೆ ಹಾಗಲ್ಲ, ತನ್ನನ್ನು ತಾನೇ ಅವನು ದುಃಖದಿಂದ ಹೇಳಿಕೊಳ್ತೇನೆ ಹೇಳಿಕೊಳ್ತಾನಂತೆ. ಇಂತಹ ಒಳ್ಳೆಯ ಜನ್ಮ ಪ್ರಾಪ್ತಿಯಾಯಿತು ನನಗೆ, ಆದರೆ ಮನುಷ್ಯ ಜನ್ಮದಲ್ಲಿ ನಾನು ಧರ್ಮವನ್ನು ಮಾಡದೆ ಈಗ ಪಾಪಗಳನ್ನು ಆಚರಿಸಿ ಈಗ ಇಂತಹ ಕಷ್ಟವನ್ನು ಅನುಭವಿಸ್ತಾ ಇದ್ದೇನೆ ಅಂತ ಜೀವಾತ್ಮನು ವೇದನೆಯನ್ನು ಪಡ್ಕೊಳ್ತಾನೆ, ರೋಧಿಸ್ತಾನೆ ಅಂತ ನಮಗೆ ಪುರಾಣವು ಹೇಳ್ತಾ ಇದೆ. ಅದಕ್ಕೆ ಒಂದು ಮಾತಿದೆ, ತ್ರಿಭಿರ್ವರ್ಷೈಹಿ ತ್ರಿಭಿರ್ಮಾಸೈಹಿ ತ್ರಿಭಿಪಕ್ಷೈಹಿ ತ್ರಿಭಿರ್ದಿನೈಹಿ ಅತ್ಯುತ್ಕಟೈಹಿ ಪುಣ್ಯ ಪಾಪೈಹಿ ಇಹೈವ ಫಲಮಶ್ನುತೆ ಅಂತ. ನಾವು ಮಾಡಿದಂತಹ ಕರ್ಮ ಫಲವನ್ನು ನಾವೇ ಅನುಭವಿಸಬೇಕು. ಮೂರು ವರ್ಷ ಇರ್ಬೋದು, ಮೂರು ಮಾಸ ಇರ್ಬೋದು, ಮೂರು ಪಕ್ಷ ಇರ್ಬೋದು, ಮೂರು ದಿವಸ ಇರ್ಬೋದು. ಪುಣ್ಯ ಮತ್ತೆ ಪಾಪ, ಅತ್ಯುತ್ಕಟೈಹಿ ಪುಣ್ಯ ಪಾಪೈಹಿ, ಪುಣ್ಯ ಇರ್ಬೋದು ಪಾಪ ಇರ್ಬೋದು, ಅದರ ಕರ್ಮವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದನ್ನು ನಾವು ಅನುಭವಿಸಲೇಬೇಕು. ಇಹೈವ ಅಂತ ಹೇಳಿದ್ದಾರೆ, ಈಗಲೇ ಸಿಗ್ತದೆ ಅಂತ. ಈಗಲೇ ಸಿಕ್ಕದಿದ್ರೂ ಹೋದ ಮೇಲಾದರೂ ಖಂಡಿತವಾಗಿ ಅನುಭವಿಸಬೇಕು. ಇದು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಇರಬೇಕು, ಗೊತ್ತಾಯ್ತಾ? ಹಾಗೆ ಇನ್ನೊಬ್ಬರನ್ನು ಕುರಿತಾಗಿ ಹೇಳ್ತಾ ಇರುವಂತಹ ಮನುಷ್ಯನು ತನ್ನ ಜೀವವನ್ನು ಬಿಟ್ಟು ಹೋದ ಮೇಲೆ ತನ್ನನ್ನು ತಾನು ಕುರಿ ಕುರಿತಾಗಿ ರೋಧಿಸ್ತಾನೆ ಅಂತ ನಮಗೆ ಹೇಳಿದಂತಹ ಉಲ್ಲೇಖಗಳನ್ನು ಕಾಣಬಹುದು. ಹಾಗೆ ಏನ್ ಮಾಡ್ತದೆ ಅದು, ಆ ಯಾಮ್ಯ ಪುರಿಗೆ ಪ್ರವೇಶವನ್ನು ಮಾಡ್ತದೆ. ಅಲ್ಲಿ ನಾನಾ ವಿಧವಾದಂತಹ ಕಷ್ಟಗಳನ್ನು ಅನುಭವಿಸ್ತದೆ. ಇದು ಯಾರಿಗೆ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ಪಾಪಾತ್ಮರಿಗೆ ಮಾತ್ರ. ಪುಣ್ಯಾತ್ಮರಿಗೆ, ಧರ್ಮವನ್ನು ಆಚರಿಸಿ ಪುಣ್ಯವನ್ನು ಸಂಪಾದನೆ ಮಾಡಿದವನಿಗೆ ಏನಿಲ್ಲ, ಅವನು ಹೈವೇಯಲ್ಲಿ ಹೋಗ್ತಾನೆ, ಅವನಿಗೆ ಹೋಗುವಲ್ಲೆಲ್ಲ ಸ್ವಾಗತ ಸಿಗ್ತದೆ, ಗೊತ್ತಾಯ್ತಾ? ಇಂತಹ ಈ ಪಾಪಿಯು ಮಾತ್ರ ಏನ್ ಮಾಡ್ತಾನೆ, ಬಹಳ ಕಷ್ಟ ದಾರಿಯಲ್ಲಿ ಹೋಗ್ಬೇಕಾಗ್ತದೆ. ಹೀಗೆ ಎಲ್ಲಿ ನೋಡಿದರೂ ಕೂಡ ಮಾಂಸ, ರಕ್ತದ ಇದು, ಬಿಸಿ ನೀರು, ಬಿಸಿ ಕಾಯಿಸ್ತಾ ಇರುವಂತಹ ಎಣ್ಣೆ, ಗೊತ್ತಾಯ್ತಾ? ಅದೇ ವಿಕಾರವಾದಂತಹ ಜನರ ಸಮೂಹ, ಆ ಯಮನ ದೂತರ ಒಂದು ಆರ್ಭಟ, ಆಯುಧಗಳಿಂದ ಪ್ರಹಾರ, ಇದನ್ನೆಲ್ಲ ಸಹಿಸಿಕೊಂಡು ಅವನು ಆ ಲೋಕಗಳಿಗೆ ಹೋಗಬೇಕು. ಮೊದಲ ಆಗ ಮೊದಲನೆಯ ಪುರಿಯಾಯಿತು, ಯಾಮ್ಯಪುರಿಗೆ ಬಂದಾಯಿತು. ಯಾಮ್ಯಪುರಿ ಆದ್ಮೇಲೆ ಸೌರಿಪುರ ಅಂತ ಹೇಳುವಂತಹ ಒಂದು ನಗರಕ್ಕೆ ಬರ್ತಾನೆ. ಹದಿನಾರು ಪುರದಲ್ಲಿ ಒಂದಕ್ಕಾಯಿತು. ಒಂದಕ್ಕೆ ಬರುವಾಗಲೇ ಅವನು ಸಾಮಾನ್ಯ ಏನು, ಅವನಿಗೆ ಇನ್ನು ಯಾವುದು ಬೇಡ ಅಂತ ಕಾಣ್ತದೆ ಆ ಜೀವಾತ್ಮನಿಗೆ. ಇನ್ನು ಎರಡನೆಯ ಪುರಕ್ಕೆ ಅವನು ಪ್ರವೇಶವನ್ನು ಮಾಡ್ತಾನೆ. ಅದರ ಹೆಸರು ಸೌರಿಪುರ ಅಂತ. ಅಲ್ಲಿ ಬಂದ ಕೂಡಲೇ ಪುಷ್ಪಭದ್ರ ಅಂತ ಹೇಳುವಂತಹ ನದಿ ಉಂಟು. ಅಲ್ಲಿ ಒಳ್ಳೆಯ ಮರಗಳುಂಟು. ಮರದ ಬುಡದಲ್ಲಿ ತಾನು ಸ್ವಲ್ಪ ಏನು ಆ ವಿಶ್ರಾಂತಿ ಪಡ್ಕೊಳ್ಬೇಕು ಅಂತ ಯೋಚನೆಯನ್ನು ಮಾಡ್ತಾನೆ. ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಯಮ ಭಟರು ಬಿಡ್ತಾರಾ? ಬಿಡುವುದಿಲ್ಲ, ಎಳ್ಕೊಂಡು ಹೋಗ್ತಾರೆ ಅವನನ್ನು. ಅದಕ್ಕೋಸ್ಕರವಾಗಿಯೇ ಹದಿನಾರು ಮಾಸಿಕಗಳು, ಈ ಹದಿನಾರು ಪುರಗಳನ್ನು ತಲುಪುವಾಗ ಆಹಾರ ಬೇಕಲ್ಲ. ನಾವು ಇಲ್ಲಿಂದ ಬೆಂಗಳೂರಿಗೆ ಹೊರಟ್ರೆ ಅಥವಾ ದೂರದ ಊರಿಗೆ ಹೊರಟ್ರೆ ಮಧ್ಯದಲ್ಲಿ ಎರಡು ಕಡೆ ನಾಲ್ಕು ಕಡೆ ನಿಲ್ಲಿಸ್ತೇವೆ ಆಹಾರವನ್ನು ಸ್ವೀಕಾರ ಮಾಡುವುದಕ್ಕಾಗಿ. ಹಾಗೆ ಈ ಜೀವಾತ್ಮನಿಗೆ ಬೇಕಲ್ಲ. ನಾವೇನ್ ಮಾಡ್ತೇವೆ, ಹಣ ಕೊಟ್ಟು ಬೇಕಾದದ್ದು ತೆಗೆದುಕೊಳ್ತೇವೆ. ಅವನಿಗೆ ಕೊಡ್ಲಿಕ್ಕೆ ಯಾರಿಲ್ಲ, ಇಲ್ಲಿ ಮಕ್ಕಳು ಕೊಟ್ಟರೆ ಅವನಿಗೆ ಸಿಗ್ತದೆ. ಅದಕ್ಕೆ ಹದಿನಾರು ಉತ್ತಮ ಷೋಡಶ ಮಾಸಿಕಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಹದಿನಾರು ಹನ್ನೆರಡು ತಿಂಗಳಿನದ್ದು, ಅದಲ್ಲದೆ ತ್ರೈಪಾಕ್ಷ ತ್ರೈಪಕ್ಷಿಕ ಮತ್ತೆ ಷಾಣ್ಮಾಸಿಕ, ಊನಾಬ್ಧಿಕ ಇತ್ಯಾದಿ ನಾಲ್ಕು, ಅದನ್ನು ಸೇರಿದಾಗ ಹದಿನಾರು ಮಾಸಿಕ. ಈ ಹದಿನಾರು ಪುರಗಳನ್ನು ತಲುಪಿದಾಗ ಇಲ್ಲಿ ಏನು ಕರ್ತೃವಾದವನು ಅಥವಾ ಮಗ ಅಥವಾ ಸಂಬಂಧಿಕರು ಆ ಮಾಸಿಕಗಳನ್ನು ಮಾಡ್ತಾರೋ ಆ ಮಾಸಿಕಗಳಲ್ಲಿ ಕೊಟ್ಟಂತಹ ಪಿಂಡವು ಮತ್ತೆ ತಿಲೋದಕವು ಅಲ್ಲಿ ಅವರಿಗೆ ಆಹಾರವಾಗಿ ಸಿಗ್ತದೆ. ನಾನು ಹಿಂದೆ ಹೇಳಿದ್ದೆ, ಹಿಂದಿನ ಸಂಚಿಕೆಯಲ್ಲಿ ಹೇಗೆ ಸಿಗ್ತದೆ ಕೇಳಿದರೆ ಭಾವನಾತ್ಮಕವಾದಂತಹ ಒಂದು ಸಂಬಂಧ. ಹೇಗೆ ನೂರಾರು ಗೋವುಗಳಿದ್ರೂ ಕೂಡ ತಾಯಿ ಕರು ತನ್ನ ತಾಯಿಯ ಮೊಲೆಗೆ ಹೋಗಿ ಬಾಯಿ ಹಾಕ್ತದೆ ವಿನಃ ಬೇರೆ ಹಸುಗಳ ಮೊಲೆಗೆ ಹೋಗಿ ಬಾಯಿ ಹಾಕುವುದಿಲ್ಲ. ಅದನ್ನು ಭಾವ ಸಂಬಂಧ ಅಂತ ಹೇಳುವಂಥದ್ದು. ಹಾಗೆ ಈ ನಾವು ಇಲ್ಲಿ ಆ ನಮ್ಮ ಹಿರಿಯರ ಹೆಸರು ಹೇಳಿಕೊಟ್ಟಂತಹ, ಗೋತ್ರವನ್ನು ಹೇಳಿಕೊಟ್ಟಂತಹ ಪಿಂಡವು ತಿಲೋದಕವು ಅದು ಅವರಿಗೇ ಹೋಗಿ ಸಲ್ತದೆ. ಹಾಗೆ ಇಲ್ಲಿ ಆ ಹದಿನಾರು ಮಾಸಿಕಗಳನ್ನು ಮಾಡುವಂಥದ್ದು. ಮಾಸಿಕಗಳನ್ನು ಮಾಡಿದಾಗ ಅದೇನಾಗ್ತದೆ, ಆಯಾಯ ಪುರಗಳಲ್ಲಿ ಆ ಜೀವಾತ್ಮನಿಗೆ ಸಿಗ್ತದೆ. ಅದನ್ನು ಸೇವಿಸಿ ಅವನು ಸ್ವಲ್ಪ ಮಟ್ಟಿಗೆ ಸಂತೋಷವನ್ನು ಪಡ್ತಾನೆ. ಇಲ್ಲದಿದ್ದರೆ ಅವನ ಆಕ್ರ ಆಕ್ರಂದನವನ್ನು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಸೌರೀಪುರವನ್ನು ಮುಟ್ಟಿ ಅಲ್ಲಿ ಎರಡನೆಯ ಮಾಸಿಕವನ್ನು ಮಾಡಿದಾಗ ಸಿಕ್ಕಿದಂತಹ ಪಿಂಡ ತಿಲೋದಕದಿಂದ ಅವನು ಸ್ವಲ್ಪ ಮಟ್ಟಿಗೆ ತೃಪ್ತನಾಗ್ತಾನಂತೆ. ಮತ್ತೆ ಅಲ್ಲಿ ಕೊಡುವಂತಹ ಆ ಒಂದು ಪರಿಸರವನ್ನು ಅಥವಾ ಯಮಭಟರು ಕೊಡತಕ್ಕಂತಹ ಒಂದು ವೇದನೆಯನ್ನು ಅನುಭವಿಸ್ತಾ ಅವನೇ ಹೇಳಿಕೊಳ್ತಾನೆ, ಏನು? ಜಲಾಶಯೋ ನೈವ ಕೃತೋಮಯ ಮನುಷ್ಯ ತೃಪ್ತಿಯೈ ಪಶುಪಕ್ಷಿ ತೃಪ್ತಯೇ ಗೋತೃಪ್ತಿ ಹೇತೋರ್ನ ಚ ಗೋಚರಕೃತಃ ಶರೀರ ಹೇ ದುಸ್ತರ ಯತ್ವಯಾ ಕೃತಂ ಅಂತಹ ಎಂತಹ ಒಂದು ಮಾತು ಗರುಡ ಪುರಾಣದಲ್ಲಿ ಬರತಕ್ಕಂತಹ ಮಾತು. ಗರುಡ ಪುರಾಣದಲ್ಲಿ ಪ್ರೇತಖಂಡ ಅಂತ ಇದೆ, ಅಲ್ಲಿ ಇರುವಂಥದ್ದೇ ಇದು. ಯಾವ ಯಾವ ಪಾಪಗಳನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಏನೇನಾಗಿ ಹುಟ್ಟುತ್ತೇವೆ ಅಂತ ಹೇಳಿಯೂ ಕೂಡ ವಿಷ್ಣುದೇವರೇ ಗರುಡನಿಗೆ ಹೇಳಿದ್ದುಂಟು, ಗೊತ್ತಾಯ್ತಾ? ಹಾಗೆ ಅಲ್ಲಿ ಅವನು ದುಃಖವನ್ನು ಪಡ್ತಾನೆ. ಜಲಾಶಯೋ ನೈವ ಕೃತಾಮಯೋ ನೈವ ಕೃತೋಮಯ ಮನುಷ್ಯ ತೃಪ್ತಿಯೇ ಪಶುಪಕ್ಷಿ ತೃಪ್ತಯೇ. ಮನುಷ್ಯನ ತೃಪ್ತಿಗೋಸ್ಕರವಾಗಿ ಪಶು ಪಕ್ಷಿಗಳ ತೃಪ್ತಿಗೋಸ್ಕರವಾಗಿ ಜೀವ ಇರುವಾಗ ನಾನು ಜಲಾಶಯಗಳನ್ನು ನಿರ್ಮಾಣ ಮಾಡಲಿಲ್ಲ. ಗೋತೃಪ್ತಿ ಹೇತೋರ್ನ ಚ ಗೋಚರಕೃತಃ. ಗೋತೃಪ್ತಿ ನಮಗೆ ಗೊತ್ತುಂಟು, ಮನುಷ್ಯನಿಗೆ ಮತ್ತೆ ಗೋಮಾತೆಗೆ ಇರುವಂತಹ ಸಂಬಂಧ ನೋಡಿ ಪುರಾಣಗಳು ಕೂಡ ಅಲ್ಲ ಅದನ್ನು ಅಲ್ಲಲ್ಲೇ ಉಲ್ಲೇಖ ಮಾಡ್ತಾ ಇದೆ. ಅಂತಹ ಗೋವಿನ ತೃಪ್ತಿಗೋಸ್ಕರವಾಗಿ ಒಂದಷ್ಟು ಪರಿಸರವನ್ನು ಅಥವಾ ಜಾಗೆಯನ್ನು ನಾನು ಬಿಡಲಿಲ್ಲ. ಈಗ ಗೋಮಾಳ ಅಂತ ಉಂಟು. ಗೋಮಾಳ ಅಂತ ಹೇಳಿದರೆ ಗೋವಿಗೆ ಮೇಯ್ಲಿಕ್ಕೋಸ್ಕರವಾಗಿ ಒಂದಷ್ಟು ಭೂಮಿಯನ್ನು ಬಿಡುವುದು ಅಂತ ಅರ್ಥ, ಗೊತ್ತಾಯ್ತಾ? ಅಂಥದ್ದನ್ನು ನಾನು ದಾನ ಮಾಡಲಿಲ್ಲ ಅಥವಾ ಗೋವಿಗೋಸ್ಕರವಾಗಿ ಬಿಡಲಿಲ್ಲ. ಶರೀರ ಹೇ ನಿಸ್ತರ ಯತ್ವಯಾಕೃತಂ, ಎಲೈ ಶರೀರಿಯೇ ಇರುವಾಗ ನೀನು ಏನು ಮಾಡಿದ್ದಿ ಅಂತ ತನ್ನನ್ನು ತಾನೇ ಅವನು ಅವ ಅವಹೇಳನ ಮಾಡಿಕೊಳ್ತಾನೆ. ಏನು ಮಾಡುವುದು, ಏನು ಮಾಡ್ಲಿಕ್ಕಾಗುವುದಿಲ್ಲ, ಹೋಗಿ ಆಗಿದೆ, ಅನುಭವಿಸುವುದು ಅನುಭವಿಸಲೇಬೇಕು. ಇದರಿಂದ ನಾವು ತಿಳ್ಕೊಳ್ಬೇಕೇನು, ಇರುವಾಗ ಆದಷ್ಟು ಸತ್ಕರ್ಮಗಳನ್ನು ಮಾಡಬೇಕು ಅಂತ ಹೇಳುವಂತಹ ಉಪದೇಶವನ್ನು ಇಂತಹ ಗರುಡ ಪುರಾಣದ ಶ್ಲೋಕಗಳು ನಮಗೆ ಕೊಡ್ತದೆ. ಹಾಗೆ ಆ ಎರಡನೆಯ ಪುರವಾದಂತಹ ಸೌರೀಪುರವನ್ನು ತಲುಪಿ ಅಲ್ಲಿ ಒಂದಷ್ಟು ಕಷ್ಟಗಳನ್ನು ಅನುಭವಿಸಿ ಏನು ಮಾಡ್ತಾನೆ, ಮುಂದಿನ ಪುರಕ್ಕೆ ಹೋಗ್ತಾನೆ. ನಗೇಂದ್ರ ಭವನ ಅಂತ ಅದರ ಹೆಸರು. ಅಲ್ಲಿಯೂ ಕೂಡ ಆ ಪ್ರದೇಶದ ವರ್ಣನೆಯನ್ನೆಲ್ಲ ಮಾಡ್ತಾರೆ. ಒಂದೊಂದು ಪುರಗಳು ಕೂಡ ಹೇಗೆ ಇದೆ, ಅದರ ಲಕ್ಷಣ ಯಾವ ರೀತಿಯಲ್ಲಿ ಆದದ್ದು ಎಲ್ಲವನ್ನೂ ಕೂಡ ಶಾಸ್ತ್ರದಲ್ಲಿ ವಿವರಿಸ್ತಾ ಇದ್ದಾರೆ. ಹಾಗೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ನಾನು ಇನ್ನು ವಿಷ ವಿಚಾರವನ್ನು ಮಂಡಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.